ನಲ್ಲಿ ಪ್ರೀತಿಯ ದ್ರಾಕ್ಷಾ ತೋಟದ ಸಹ ಸೇವಕರುಗಳೇ, ಸೋಲ್ಜರ್ ಸೀರೀಸ್ಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಕಳೆದ ವಾರದಲ್ಲಿ ನಾನು ದೇವರ ಹೃದಯದಿಂದ ಎಂಬುದಾಗಿ ಹಂಚಿಕೊಂಡಂತಹ ಕೆಲವು ನುಡಿಗಳು ಕೆಲವು ಸೇವಕರುಗಳನ್ನು ಪ್ರೋತ್ಸಾಹಿಸಿದ್ರಿಂದ, ದೃಢಪಡಿಸಿದ್ರಿಂದ ಮತ್ತು ಅನೇಕ ಒಳ್ಳೆಯ ಸಂಪನ್ಮೂಲಗಳು ಕನ್ನಡ ಸೇವಕರುಗಳಿಗೆ, ಹಳ್ಳಿಯಲ್ಲಿ ಸೇವೆ ಮಾಡುವವರಿಗೆ ಇಂಗ್ಲೀಷ್ ಭಾಷೆಯಲ್ಲಿ ಅನೇಕ ಪುಸ್ತಕಗಳಿರುವುದರಿಂದ ಅದನ್ನು ಕನ್ನಡದಲ್ಲಿ ತಲುಪಿಸಲಿಕ್ಕೆ ಭಾರವುಳ್ಳವನಾಗಿ ನಾನು ಈ ಸಂಚಿಕೆಗಳನ್ನು ತರುತ್ತಿದ್ದೇನೆ. ಈ ದಿನದಲ್ಲೂ ಪವಿತ್ರಾತ್ಮನು ನನ್ನನ್ನು ಪ್ರೋತ್ಸಾಹಿಸಿದಂಥ ಒಂದು ವಾಕ್ಯ ಕೊರಿಂಥ 4ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಪೌಲನು ಹೀಗೆ ಹೇಳ್ತಾನೆ, ಆದುದರಿಂದ ನಾವು ದೇವರ ಕರುಣೆಯಿಂದ ಈ ಸೇವೆಯನ್ನು ಹೊಂದಿದವರಾಗಿರಲಾಗಿ ಧೈರ್ಯಗೆಟ್ಟು ಹಿಂದೆಗೆಯುವುದಿಲ್ಲ. ತಿಂಗಳಿಗೆ ಸರಾಸರಿ 1700 ಸಭಾಪಾಲಕರುಗಳು, ಪಾಸ್ಟರ್ಸ್ಗಳು ವಿದೇಶದಲ್ಲಿ ಸೇವೆಯನ್ನು ಬಿಟ್ಟು ಹಿಂಜಾರು ಹೋಗ್ತಿದ್ದಾರೆ ಎಂಬುದಾಗಿ ಒಂದು ಸಮೀಕ್ಷೆ ಹೇಳ್ತಿದೆ. ಸೇವೆ ಬಹಳ ಒಂಟಿತನವಾದದ್ದು. Leaders go through so much loneliness. ನಾಯಕರುಗಳು ಅತಿ ಹೆಚ್ಚು ಒಂಟಿತನಗಳಲ್ಲಿ, ನಿರಾಶೆಗಳಲ್ಲಿ ಹಾದು ಹೋಗುತ್ತಿದ್ದಾರೆ. ಪೌಲನು 1 ಕೊರಿಂಥ ಪತ್ರಿಕೆಯನ್ನು ಬರೆಯುವಾಗ ಆ ಪತ್ರಿಕೆ ಬರೆದಂತಹ ಜನರು ಕೊರಿಂತೆಸ್ತಾಯ್, ಸೆಕ್ಷುವಲಿ ಇಮ್ಮಾರಲ್, ಲೈಂಗಿಕ ಪಾಪಗಳಿಂದ ಕೂಡಿದಂಥ ಒಂದು ಪಟ್ಟಣದಲ್ಲಿರುವಂಥ ಜನರುಗಳನ್ನು ರಕ್ಷಣೆಗೆ ನಡೆಸಲಿಕ್ಕೆ ದೇವರು ಉಪಯೋಗಿಸಿದರು. ಮಲತಾಯಿಯನ್ನು ಇಟ್ಟುಕೊಂಡಂತಹ ವ್ಯಕ್ತಿಗಳು ಕೂಡ ಅಲ್ಲಿದ್ದರು ಅನ್ನುವುದನ್ನು ಪೌಲನು ತಿಳಿಸ್ತಾನೆ ಕೂಡ. ಇಂತಹ ಒಂದು ಪಟ್ಟಣದಲ್ಲಿ ಆ ಸೇವೆಯನ್ನು ಆರಂಭಿಸಿದಂಥ ಪೌಲನು ಆ ಜನರುಗಳನ್ನು 1 ಕೊರಿಂಥ 1ನೇ ಅಧ್ಯಾಯದ 2ನೇ ವಾಕ್ಯದಲ್ಲಿ ದೇವ ಸಭೆಗೆ ಕ್ರಿಸ್ತೇಸುವಿನಲ್ಲಿ ಪ್ರತಿಷ್ಠಿತರು, ದೇವ ಜನರಾಗುವುದಕ್ಕೆ ಕರೆಯಲ್ಪಟ್ಟವರು ಎಂದೆಲ್ಲ ಕರೆಯುತ್ತಾನೆ. He is calling them as saints. ಅಂತಹ ವ್ಯಕ್ತಿಗಳನ್ನು ಕೂಡ ಅವನು ದೇವ ಜನರು, ಪ್ರತಿಷ್ಠಿತರು ಎಂಬುದಾಗಿ ಕರೆಯುವಾಗ ಆ ದೇವರ ಕರುಣೆ ಅವನೊಳಗಿದ್ದಂತಹ ಪ್ರಕಟಣೆ ಎಷ್ಟು ದೊಡ್ಡದಾಗಿರಬಹುದು. ಹಾಗಿದ್ದರೆ ಆ ಒಂದು ಕರುಣೆಯಿಂದ ಗದರಿದ್ರೂ ಕೂಡ ಇಂತಹ ಅಪೊಸ್ತಲನಾದಂಥ ಪೌಲನನ್ನೇ.
ಅಪೊಸ್ತಲತ್ವವನ್ನು ಪ್ರಶ್ನಿಸಿದರು ಎಂಬುದಾಗಿ ಅದನ್ನು ನಾವು ಚರಿತ್ರೆಯಲ್ಲಿ ನೋಡ್ತೇವೆ. ಆಗ ಅವನು ಮನದಾಳದಿಂದ ನೋವಿನಿಂದ ಬರೆದಂತಹ, ಅವರು ಮಾನಸಾಂತರ ಹೊಂದಿದ್ರಿಂದ ಸಂತೋಷವುಳ್ಳವನಾಗಿಯೂ ಒಂದು ಮಿಕ್ಸ್ಡ್ ಫೀಲಿಂಗ್ನಲ್ಲಿ ಬರೆದಂತಹ ಒಂದು ಪತ್ರಿಕೆಯೇ 2 ಕೊರಿಂಥ ಪತ್ರಿಕೆ. ಆ 2 ಕೊರಿಂಥ ಪತ್ರಿಕೆಯಲ್ಲಿ ಬರೆಯುವಾಗ ಅವನು ಒಂದು ವಾಕ್ಯದಲ್ಲಿ ಹೀಗೆ ಹೇಳ್ತಾನೆ, ಅವನು ತಾನು ಬಹಳ ನಡುಕದಿಂದಲೂ, 1 ಕೊರಿಂಥ 2:3 ನಾನು ನಿಮ್ಮಲ್ಲಿಗೆ ಬಂದಾಗ ನಿಮ್ಮ ಬಳಿಯಲ್ಲಿ ಬಲಹೀನನು, ಭಯಪಡುವವನು, ಬಹು ನಡುಗುವವನು ಆಗಿದ್ದೆನು ಎಂಬುದಾಗಿ ಹೇಳ್ತಾನೆ. ಹಾಗೆ ಹೇಳಲಿಕ್ಕೆ ಕಾರಣ ಏನು? ಅಪೊಸ್ತಲರ ಕೃತ್ಯ 16ನೇ ಅಧ್ಯಾಯದಲ್ಲಿ ಪೌಲನು ಫಿಲಿಪ್ಪಿ ಪಟ್ಟಣದಲ್ಲಿ ಮೆಕದೋನ್ಯದವನು ಕರೆದು ಸೇವೆಗೆ ಬರ್ತಾನೆ. ಅಲ್ಲಿಂದ ಗಾಯಗೊಂಡವನಾಗಿ ಸೆರೆಯಿಂದ ತಪ್ಪಿಸಿಕೊಂಡು 154 ಕಿಲೋಮೀಟರ್ ಥೆಸಲೋನಿಕಕ್ಕೆ ಪ್ರಯಾಣ ಮಾಡ್ತಾನೆ. ಅಲ್ಲಿ ಅವನ ಮನೆಯಲ್ಲೂ ಆ ಯಾಸೋನಿನ ಮನೆಯಲ್ಲಿ ರೇಗಿಸಿ ಕಲಕಿದಾಗ ಅವರು ಹೇಳಿದಂತಹ ಮಾತು, ಇವರು ಲೋಕವನ್ನು ಅಲ್ಲ ಕಲ್ಲೋಲ ಮಾಡಿದವರು ಎಂಬುದಾಗಿ. ಅದನ್ನು ನಾವಿವತ್ತು ವರ್ಲ್ಡ್ ಶೇಕರ್ಸ್, ತಮಿಳಿನಲ್ಲಿ ಉಲಗತೆ ಅಸೈತವರುಗಳು ಎಂಬುದಾಗಿ, ಲೋಕವನ್ನು ಶೇಕ್ ಮಾಡಿದವರು ಎಂಬುದಾಗಿ. ಆದರೆ ನಿಜವಾಗಿಯೂ ಆ ಒಂದು ಕಾಂಟೆಕ್ಸ್ಟನ್ನು ಗಮನಿಸಿದ್ರೆ ಅವರು ವರ್ಲ್ಡ್ ಶೇಕರ್ಸ್ಗಳಲ್ಲ, ದೇವರ್ ಟ್ರಬಲ್ ಮೇಕರ್ಸ್ಗಳು. ಅಂದರೆ ಎಲ್ಲಿ ಹೋದರೂ ಸಮಸ್ಯೆ ಸಂಕಟಗಳನ್ನು ಹೊತ್ತು ಹೋದಂತಹ ಬಹಳ ನಿರಾಶಾದಾಯಕ ವ್ಯಕ್ತಿಗಳು. ಬೆರೋಯ ಊರಿಗೆ ಪ್ರಯಾಣ ಮಾಡ್ತಾನೆ. ಅಲ್ಲೂ ಅಪೊಸ್ತಲರ ಕೃತ್ಯ 17:13 ರೇಗಿಸು ಕಲಕಿದ್ರು ಎಂಬುದಾಗಿ. ಅದಾದ ನಂತರ ಪೌಲನು ಅಥೇನೆಗೆ ಸೇವೆಗೆ ಹೋಗ್ತಾನೆ. ಅಲ್ಲಿ ಅವನನ್ನ ಮರಕುಟುಕ, ವುಡ್ ಪೆಕರ್, ಮಾತಾಳಿ ಎಂಬುದಾಗಿ ಕರೀತಾರೆ. ಮರ ಕುಟುಕದ ರೀತಿಯಲ್ಲಿ ಯಾವಾಗಲೂ ಮಾತಾಡುವನು. ಒಂದು ಕಡೆ ಸೆರೆಮನೆ, ಒಂದು ಕಡೆ ಅಲ್ಲಕಲ್ಲೋಲ, ಒಂದು ಕಡೆ ನಿರಾಶೆ, ಇವೆಲ್ಲದರ ಮಧ್ಯದಲ್ಲಿ ಅವನು ಸೇವೆಯ ಮುಂದಿನ ಪ್ರಯಾಣದಲ್ಲಿ ಅಪೊಸ್ತಲರ ಕೃತ್ಯ 18:1 ಕೊರಿಂಥಕ್ಕೆ ಹೋದನು ಎಂಬುದಾಗಿ. ಹಾಗಿದ್ರೆ ಬಹಳ ನಿರಾಶೆ ಉಳ್ಳವನು, ನಡುಗುವನು, ಬಲಹೀನನಾದಂಥ ಪೌಲನು ನನಗೆ ಅನೇಕ ಸಾರಿ ಪ್ರೋತ್ಸಾಹವುಳ್ಳವನಾಗಿದ್ದಾನೆ. ಹಾಗಿದ್ರೆ ಸೇವೆಯು ನಿರಾಶೆಯುಳ್ಳದ್ದು. ಪೌಲನು 2 ಕೊರಿಂಥದವರಿಗೆ ತ್ಯಾಗವಾಗಿ ನಿಸ್ವಾರ್ಥವಾಗಿ ಸೇವೆ ಮಾಡಿದರೂ ಕೂಡ ಅವನನ್ನು ಆವತ್ತಿನ ಕಾಲದ ಸೂಪರ್ ಅಪೋಸಲ್ಸ್ಗಳು ಅವನನ್ನು ಕಂಡಮ್ ಮಾಡಿದ್ರು. ಅವನನ್ನು ಪೌಲನನ್ನ ಸೇವೆಗೆ ಕರೆದಿದ್ದು ಅವನೊಬ್ಬ ಶ್ರೇಷ್ಠ ಸೇವಕನ ಅಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದರು. ಆದರೆ ಆ ನಿರಾಶೆಗಳ ಮಧ್ಯದಲ್ಲಿ ಪೌಲನು ಹೇಳಿದಂಥ ಮಾತು, ದೇವರ ಕರುಣೆಯಿಂದ ಈ ಸೇವೆಯನ್ನು ಹೊಂದಿರಲಾಗಿ. ಇವತ್ತು ಯಾರಾದರೂ ನಿರಾಶೆಗಳಲ್ಲಿ ಬಲಹೀನರಾಗಿ ಸೇವಕರುಗಳೇ ನೀವು ಸೇವೆಯನ್ನ ಮಾಡ್ತಿದ್ದೀರಾ? ಹಾಗಿದ್ರೆ ನಮ್ಮ ನಿಮ್ಮ ಕರೆಯುವಿಕೆಗೆ ಇರುವಂಥ ಒಂದೇ ಒಂದು ಐಡೆಂಟಿಟಿ ದೇವರ ಕರುಣೆ ಇದೆ. ಆ ಕರುಣೆಯಲ್ಲಿ ಸೆಕ್ಯೂರಿಟಿ ಇದೆ, ಭದ್ರತೆ ಇದೆ. 2 ಕೊರಿಂಥ 4:7 ವಾಕ್ಯದಲ್ಲಿ ಆ ವಾಕ್ಯಗಳನ್ನು ಹೇಳ್ತಾ ಹೇಳ್ತಾನೆ, ಬಲಾಧಿಕ್ಯವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪಗಳು ಮಣ್ಣಿನ ಘಟಕಗಳಲ್ಲಿ ನಮಗುಂಟು.
ಮಣ್ಣಿನ ಘಟ ಅಂದರೆ ಅವತ್ತಿನ ಕಾಲದಲ್ಲಿ ಆ ವಾಕ್ಯವನ್ನು ಬರೀಲಿಕ್ಕೆ ಕಾರಣ ಏನು? ರಾಜರುಗಳು ಅವರು ಒಂದು ಪ್ರದೇಶದಲ್ಲಿ ಸೂರೆ ಮಾಡಿದರೆ ಅಲ್ಲಿರುವಂತಹ ಬಂಗಾರಗಳನ್ನು ಅವರು ಕರಗಿಸಿ ಒಂದು ಮಣ್ಣಿನ ಮಡಿಕೆಯ ಘಟದಲ್ಲಿ ಇಡ್ತಿದ್ರು. ಯಾರು ಅದನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗಬಾರ್ದು ಎಂಬುದಾಗಿ. ಆದರೆ ಒಂದು ವೇಳೆ ಅದು ಯಾರಿಗಾದರೂ ಸಿಕ್ಕರೆ ಆ ಘಟವನ್ನು ಒಡೆಯಬೇಕು, ಆಗ ಮಾತ್ರ ಬಂಗಾರದ ನಿಧಿ ಹೊರಗಡೆ ಬರ್ತದೆ. ಪೌಲನು ಹೇಳ್ತಿದ್ದಾನೆ, ಅವನ ಶರೀರ ಈ ರೀತಿ ಎಲ್ಲ ಘಟಗಳಲ್ಲಿ ತುಂಬಲ್ಪಟ್ಟಿರೋದ್ರಿಂದ ಅದು ಅನೇಕ ಸಾರಿ ಒಡೆಯಲ್ಪಡುತ್ತೆ. ಹಳೆಯ ಸೇವಕರುಗಳಂತೆ ಇವತ್ತು ನಮಗೆ ಸೇವೆಯಲ್ಲಿ ಊಟದ ಕೊರತೆಯೋ ಅಥವಾ ಹಣದ ಕೊರತೆಯೋ ಹೆಚ್ಚಾಗಿ ಕೆಲವರಿಗೆ ಇಲ್ಲದೆ ಇರ್ಬೋದು. ಆದರೆ ಸೇವೆಯಲ್ಲಿ ಬಹುತೇಕ ಮಂದಿ, ಒಬ್ಬ ಸೇವಕರ ಪತ್ನಿ ನನಗೂ ನನ್ನ ಹೆಂಡತಿಗೂ ಒಂದು ಸರಿ ಹೀಗೆ ಹೇಳಿದ ನೆನಪಿದೆ, people are today suffering. ಅಂದರೆ ಜನರುಗಳೇ ಇವತ್ತು ನಮಗೆ ಸೇವೆಯಲ್ಲಿ ಬಾಧೆಯಾಗಿ ಕಾಣಲ್ಪಡುವಾಗ ನಮಗೆ ನಿರಾಶೆಗಳು ಬರುವುದು ಬಹುತೇಕ ನಿಶ್ಚಯ. ಆದರೆ ನನಗೆ ದೇವರ ಕರುಣೆಯಿಂದ ಕೊರೋನಾದಲ್ಲಿ ಕೆಲವು ಸೇವೆಗಳಲ್ಲಿ ನಿರಾಶೆ ಹೊಂದಿದಾಗ ನನ್ನ ಪತ್ನಿ ನನಗೆ ಕೊಡಿಸಿದಂತಹ ಒಂದು ಅದ್ಭುತವಾದಂತಹ ಒಂದು ಪುಸ್ತಕ, ಜಾರ್ಜ್ ವಿಟ್ಫೀಲ್ಡ್ ಅವರ ಅದ್ಭುತವಾದಂಥ ಚರಿತ್ರೆ. ಜಾರ್ಜ್ ವಿಟ್ಫೀಲ್ಡ್ 17ನೇ ಶತಮಾನದಲ್ಲಿ ಅವನ ಸೇವೆ, ಅವನು ಬಹಳಷ್ಟು ಬಾಧೆಗಳನ್ನು ಅನುಭವಿಸಿದಂಥ ಒಬ್ಬ ಜಾರ್ಜ್ ವಿಟ್ಫೀಲ್ಡ್. ಅದರೊಂದಿಗೆ ಅವನ ಸೇವೆಯಲ್ಲಿ ಅವನ ಹೆಂಡತಿ ಎಲಿಜಬೆತ್ ಗರ್ಭವತಿಯಾಗಿದ್ದಳು. ಅವಳು ಗರ್ಭವತಿಯಾಗಿದ್ದಾಗ ಅವರು ಸೇವೆಗೆ ಹೋಗುವಂಥ ಒಂದು ಸಮಯದಲ್ಲಿ ಅವರು ಕುದುರೆಯ ಒಂದು ವಾಹನದಲ್ಲಿ ಹೋಗ್ತಾ ಇದ್ದರು. 14 ಅಡಿ ಆಳಕ್ಕೆ ಒಮ್ಮೆ ಆ ಗರ್ಭಿಣಿಯಾದಂಥ ಸ್ತ್ರೀಯೊಂದಿಗೆ ಅವರು ಬಿದ್ದು ಗಾಯಾಳುಗಳಾದರು. ಸೇವೆಯಲ್ಲಿ ಜನರ ವಿರೋಧಗಳು ಹೆಚ್ಚಿತ್ತು. ಜಾರ್ಜ್ ವಿಟ್ಫೀಲ್ಡ್ನ ಸೇವೆಯಲ್ಲಿ ಅನೇಕ ವಿಶ್ವಾಸಿಗಳು, ಸೇವಕರುಗಳಿಂದಲೇ ಅವನು ಬಹಳ ಉಪದ್ರವವನ್ನು ಕೂಡ ಅನುಭವಿಸ್ತಾನೆ. 1743 ಅಕ್ಟೋಬರ್ 5ನೇ ತಾರೀಕು ಸಾವಿರಾರು ಜನರು ಬೀದಿಯಲ್ಲಿ ನಿಂತಿರುವಾಗ ಅವನು ಅಲ್ಲೇ ಪುಲ್ಪಿಟ್ನಾಗಿ ಅವನು ಮಾಡಿಕೊಂಡು ಪ್ರಸಂಗ ಮಾಡಲಿಕ್ಕೆ ಆರಂಭಿಸ್ತಾನೆ. ಅವನು ಸುವಾರ್ತಿಕನಾಗಿ ಮಾತನಾಡ್ತಿರುವಾಗಲೂ ಒಂದು ಮಾತನ್ನು ಹೇಳ್ತಾನೆ, ನನಗೆ ಒಂದು ಮಗು ಹುಟ್ಟಿದಾನೆ, ಆ ಮಗು ಹೆಸರು ಜಾನ್ ಎಂಬುದಾಗಿ. ಆ ಜಾನ್ ಮುಂದೊಂದು ದಿವಸ ಸುವಾರ್ತಿಕನಾಗುತ್ತಾನೆ ಎಂಬುದಾಗಿ ಪ್ರವಾದನಾತ್ಮಕವಾಗಿ ಮಾತಾಡ್ತಾನೆ. ಆದರೆ ಜಾರ್ಜ್ ವಿಟ್ಫೀಲ್ಡ್ ಆ ಸಂತೋಷ ಬಹುಕಾಲ ಉಳಿಯಲಿಲ್ಲ. 1744 ಚಳಿಗಾಲದಲ್ಲಿ ಅವನು ಇಂಗ್ಲೆಂಡ್ನಲ್ಲಿ ಅವನಿಗೆ ಸಿಂಪಲ್ ಲಾಡ್ಜ್ನಲ್ಲಿ ಬದುಕಲಿಕ್ಕೆ ಕೂಡ ಅವನ ಹತ್ರ ಹಣಗಳಿರಲಿಲ್ಲ. ಸ್ವನಿರಾಕರಣೆ, ಕಡಿಮೆ ಆದಾಯದಲ್ಲಿ ಬದುಕುವಂಥ ಒಬ್ಬ ನಿಜವಾದಂಥ ಸುವಾರ್ತಿಕ ಜಾರ್ಜ್ ವಿಟ್ಫೀಲ್ಡ್. ಒಂದು ವೇಳೆ ಜಾರ್ಜ್ ವಿಟ್ಫೀಲ್ಡ್ ಜೀವನ ಚರಿತ್ರೆ ನನಗೆ ನನ್ನ ಸೇವೆಯ ಹಾದಿಯಲ್ಲಿ ಸಿಗದಿದ್ರೆ ನಾನು ಬಹಳ ಬಹಳ ಕುಗ್ಗಿ ಹೋಗ್ತಿದ್ನೇನೋ. ಆದರೆ ದೇವರ ಕರುಣೆ, ಈ ಪುಸ್ತಕ ನನ್ನನ್ನು ಎಷ್ಟೋ ಬಲಪಡಿಸ್ತು. ಹಿಮದ ರಸ್ತೆಗಳ ಪ್ರಯಾಣದ ಮಧ್ಯದಲ್ಲಿ ಒಬ್ಬ ಬಡ ಸುವಾರ್ತಿಕನ ಹೆಂಡತಿ ಅವಳು ಪ್ರಯಾಣದಲ್ಲಿ ಹೋಗ್ತಾ ಬೆಲ್ ಅನ್ನುವಂಥ ಛತ್ರದಲ್ಲಿ ಉಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಳೆ.
ದೂರದ ಪ್ರಯಾಣ, ಒಂಟಿತನದ ಪ್ರಯಾಣ. ಆ ಚಳಿಯ ಪ್ರಯಾಣದಲ್ಲಿ ಮಗುವಿಗೆ ಅನಾರೋಗ್ಯ ಆಯಿತು. ಜಾರ್ಜ್ ವಿಟ್ಫೀಲ್ಡ್ ಸ್ವತಃ ಒಂದು ಛತ್ರದ ಮಾಲೀಕನಾಗಿದ್ದವನು. ಆದರೆ ಅವನೇ ತನ್ನ ಮಗುವನ್ನು ಉಳಿಸ್ಕೊಳ್ಳಿಕ್ಕೆ ಒಂಟಿತನದಿಂದ ತಾನು ಸೇವೆಯಲ್ಲಿ ಉಳ್ಕೊಂಡು ತನ್ನ ಹೆಂಡತಿಯನ್ನು ಅಲ್ಲಿ ಕಳಿಸ್ಕೊಡ್ತಾನೆ. ಫೆಬ್ರವರಿ 9ನೇ ತಾರೀಕು 1744ನೇ ಇಸ್ವಿಯಲ್ಲಿ ಅವನಿಗೆ ಸುದ್ದಿ ಬರುತ್ತೆ, ವಿಟ್ಫೀಲ್ಡ್ ಮಗು ತೀರು ಹೋಯಿತು ಎಂಬುದಾಗಿ. ಆದರೆ ಎಂತಹ ಒಂದು ವೇದನೆಯಲ್ಲಿ ಜಾರ್ಜ್ ವಿಟ್ಫೀಲ್ಡ್ ಹಾದು ಹೋಗಿರ್ಬೋದು. ಆದರೆ ಆ ಸಮಯದಲ್ಲಿ ಅವನು ಮಾಡಿದಂಥ ಪ್ರಾರ್ಥನೆ, ಕರುಣೆಯುಳ್ಳ ತಂದೆ, ಇಷ್ಟು ಕಾಲ ನನ್ನ ಮಗುವನ್ನು ನನಗೆ ನೀನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಎಂಬುದಾಗಿ ವಿಟ್ಫೀಲ್ಡ್ ಹೇಳಿ. ಮ್ಯಾಥ್ಯೂ ಹೆನ್ರಿಯ ಒಂದು ಮಾತನ್ನು ಅವನು ನೆನಪಿಸ್ಕೊಳ್ತಾನೆ. ಅದೇನು? That weeping must not hinder thy sowing. ಅಂದರೆ ನೀನು ಅಳುವ ಸಮಯದಲ್ಲೂ ಬಿತ್ತುವುದನ್ನು ಮರೆಯಬಾರದು ಅನ್ನುವಂಥ ಮ್ಯಾಥ್ಯೂ ಹೆನ್ರಿ ಅವರ ಒಂದು ಮಾತನ್ನು ನೆನಪಿಸಿಕೊಂಡು ಅವನು 2 ಬಾರಿ ಅದೇ ದಿನದಲ್ಲೂ ವಾಕ್ಯವನ್ನು ಬಿತ್ತಿ ಪ್ರಸಂಗಿಸ್ತಾನೆ. ನಮಗಿರುವಂಥ ಒಬ್ಬ ಸಣ್ಣ ಮಗುವಾಗಿದ್ದಾಗ ನನ್ನ ಮಗ ನಿರ್ದೋಷ. ಒಂದು ರಾತ್ರಿ ಆ ರೀತಿಯಲ್ಲಿ ಅವನು ಉಳಿಯದೇ ಇರೋ ಅವಸ್ಥೆ ಬಂದಾಗ ಆ ನೋವನ್ನು ನಾನು ಹೇಳಲಿಕ್ಕೆ ತೀರದು. ಆದರೆ ಜಾರ್ಜ್ ವಿಟ್ಫೀಲ್ಡ್ ಹಾದು ಹೋದಂಥ ಸಂಕಟವನ್ನು ನಾನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನನ್ನ ಮಗು ಉಳಿದಿದೆ. ಆದರೆ ವಿಟ್ಫೀಲ್ಡ್ ಅವತ್ತು ಆ ಮಗುವನ್ನು ಕಳ್ಕೊಂಡಾಗಲೂ ಅವನು ಹೇಳ್ತಾನೆ, ದೇವರನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ. ಆದರೆ ಆ ದಿನಮಾನಗಳಲ್ಲಿ ಅವನಿಗಿರುವಂಥ ಉದ್ರೇಕ, ಆದರೆ ಅವುಗಳಿಂದ ಅವನು ಸೇವೆ ಮಾಡ್ತಾ ಇರಬೇಕಾದ್ರೆ ಜೋನಾಥನ್ ಎಡ್ವರ್ಡ್ಸ್ ಅನ್ನುವಂಥ ಸೇವಕರು ಅವನಿಗೆ ಕೆಲವು ಬುದ್ಧಿ ಮಾತುಗಳನ್ನು ಹೇಳಿರ್ತಾರೆ. Don't depend on your impressions, but be led by the Lord. ಆದರೆ ಅವತ್ತು ಅವುಗಳನ್ನೆಲ್ಲ ಮತ್ತೆ ಯೋಚನೆ ಮಾಡ್ತಾನೆ. ಆದರೆ ವಿಟ್ಫೀಲ್ಡ್ ಜೀವಿತದಲ್ಲಿ ದೇವರ ಕರುಣೆಯಿಂದ ಅವನು ಸೇವೆಗೆ ಬಂದಿದ್ದರಿಂದ ಅವನು ಗ್ಲೋಸೆಸ್ಟರ್ ಅನ್ನುವಂಥ ಸ್ಥಳಕ್ಕೆ ಅವನ ಹೆಂಡತಿಯೊಂದಿಗೆ ವಾಪಸ್ ಬಂದಾಗ ಅವನ ಮನೆಯಲ್ಲಿ ಫರ್ನಿಚರ್ಗಳಿರಲಿಲ್ಲ. ಅದನ್ನು ಅವನು ಬಡವರಿಗೆ ಕೊಟ್ಟಿದ್ದರಿಂದ ಅವನ ಹತ್ರ ಉಳಿಸ್ಕೊಳ್ಳಿಕ್ಕೆ ಏನು ಆಸ್ತಿ ಪಾಸ್ತಿಗಳು ಹೆಚ್ಚಾಗಿರಲಿಲ್ಲ. ಆದರೆ ತನಗೆ ಸ್ನೇಹಿತರುಗಳಿಗೆ ಕೊಟ್ಟಂಥ ವಸ್ತುಗಳನ್ನು ಅವನು ಕೇಳುವಾಗ ಮೇಯರ್ ಗೇಬ್ರಿಯಲ್ ಅನ್ನೋರಿಗೆ ಒಂದು ಲೆಟರ್ನಲ್ಲಿ ಹೀಗೆ ಬರೀತಾನೆ, ಚಳಿಯನ್ನು ತಡೆಯಲಿಕ್ಕೆ ನಾನು 2 ಸೆಟ್ ಕರ್ಟನ್ಗಳನ್ನು ನಾನು ತೆಗೆದುಕೊಂಡಿದ್ದೇನೆ, ನೀನು ವಾಪಸ್ ಬೇರೇನೂ ಕಳುಹಿಸಬೇಡ, ಆದರೆ ಬಡವನಾಗಿದ್ದರೂ ಇತರರಿಗೆ ಐಶ್ವರ್ಯವನ್ನುಂಟು ಮಾಡುವವನಾಗಿ ನಾನಿದ್ದೇನೆ. ದೇವರ ಕರುಣೆ, ಆ ಕಳೆದುಕೊಳ್ಳುವಿಕೆ ಎಲ್ಲದರ ಮಧ್ಯದಲ್ಲಿ ವಿಟ್ಫೀಲ್ಡ್ ಕಳೆಗುಂದದೆ ಸೇವೆಯಲ್ಲಿ ಮುಂದೆ ಹೋಗುವಂತೆ ಸಹಾಯ ಮಾಡ್ತು.
ನನಗೆ ಬಹಳ ಇಷ್ಟವಾದಂಥ ಒಂದು ವಾಕ್ಯವಿದೆ, ಅದು 2 ಕೊರಿಂಥ 6:8-10. ಇದು ಪ್ರತಿಯೊಬ್ಬ ಸೇವಕರುಗಳಿಗೂ ಒಂದು ಆ್ಯಂಥಮ್ ಆಗಿರಬೇಕು, ಒಂದು ಹಾಡಾಗಿರ್ಬೇಕು. ಅದೇನೆಂದರೆ, ಅವಮಾನ ಕೀರ್ತಿ ಅಪಕೀರ್ತಿಗಳನ್ನು ಹೊಂದಿದವರು ಆಗಿದ್ದೇವೆ, ಮೋಸಗಾರರೆನಿಸಿಕೊಂಡರು ಸತ್ಯವಂತರು, ಅಜ್ಞಾತರೆನಿಸಿಕೊಂಡರು ವಿಜ್ಞಾತರು, ಸಾಯುವವರಾಗಿ ತೋರಿದರು ಬದುಕುವವರು ಆಗಿದ್ದೇವೆ, ಶಿಕ್ಷೆ ಹೊಂದುವವರಾಗಿದ್ದರು ಕೊಲ್ಲಲ್ಪಡದವರು, ದುಃಖ ಪಡುವವರಾಗಿದ್ದರು ಯಾವಾಗಲೂ ಸಂತೋಷ ಪಡುವರು, ಬಡವರಾಗಿದ್ದರು ಅನೇಕರಿಗೆ ಐಶ್ವರ್ಯವನ್ನುಂಟು ಮಾಡುವರು, ಏನು ಇಲ್ಲದವರಾಗಿದ್ದರು ಎಲ್ಲ ಇದ್ದವರು ಆಗಿದ್ದೇವೆ. ಈ ದೇವರ ಕರುಣೆಯ ಅರಿವಿನಲ್ಲಿ ಸೇವೆಯನ್ನು ಮುಂದೂಡಿದಂತಹ ಪೌಲನು ಅವನ ಜೀವಿತದಲ್ಲಿ ಧೈರ್ಯಗೆಟ್ಟು ನಾನು ಹಿಂದೆಗೆಯುವುದಿಲ್ಲ ಎಂಬುದಾಗಿ ಹೇಳಿದನು. ಒಂದು ವೇಳೆ ಇವತ್ತು ಯಾರಾದರೂ ಸೇವಕರುಗಳೇ, ನೀವು ನಿಮ್ಮ ಕುಟುಂಬದಲ್ಲೋ ಮಕ್ಕಳಿಂದಲೋ ನಿಮ್ಮ ಜೀವಿತಗಳಲ್ಲಿ ನಿರಾಶೆಗಳಲ್ಲಿ ನಾವು ನೀವು ಹಾದು ಹೋಗ್ತಾ ಇದ್ದರೆ, ಅದು ಸೈತಾನನು ಬಳಸುವಂತಹ ಸರ್ವಕಾಲದಲ್ಲೂ ಬಳಸಿದಂಥ ಒಂದು ಆಯುಧ. ನಾನು ಅದನ್ನು ಅನೇಕ ಸಾರಿ ಹಾದು ಹೋಗಿದ್ದೇನೆ. ಆದರೆ ಕರ್ತನ ಕರುಣೆಯಿಂದ ಈ ಸೇವೆಯನ್ನು ನಾವು ಹೊಂದಿರಲಾಗಿ ನಾವು ಧೈರ್ಯಗೆಟ್ಟು ಹಿಂದೆಗೆಯೋದು ಬೇಡ. ನಾವು ದೇವರ ಕರುಣೆಯಿಂದ ಮುಂದೆ ಸಾಗೋಣ. ನಮ್ಮ ಬಲಹೀನತೆಗಳಿಗಿಂತಲೂ ಬಲಪಡಿಸುವಂಥ ಒಬ್ಬ ದೇವರು ನಮ್ಮ ಮಧ್ಯದಲ್ಲಿದ್ದಾನೆ. ದೇವರು ನಿಮ್ಮನ್ನು ಪ್ರೋತ್ಸಾಹಿಸಲಿ ವಾಕ್ಯಗಳಿಂದ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಕರ್ತನೇ, ನಿನಗೆ ಸ್ತೋತ್ರ. ದೇವರೇ, ನಿನ್ನ ಕರುಣೆಯಿಂದ ನಾವು ಈ ಸೇವೆಯನ್ನು ಹೊಂದಿರಲಾಗಿ ನಾವು ಧೈರ್ಯಗೆಟ್ಟು ಹಿಂದೆಗೆಯುವುದಿಲ್ಲ. ಅನೇಕ ಸಾರಿ ನಾವು ಹಿಂದೆಗೆಯುವಂಥ ಕಾರಣಗಳಿದೆ. ಇವತ್ತು ಅನೇಕರು ಹಿಂದೆಗೆಯುತ್ತಿದ್ದಾರೆ. ನಮ್ಮ ಸಾಮರ್ಥ್ಯದಿಂದ ನಾವು ಈ ಸೇವೆಯನ್ನು ಮಾಡದೆ ದೇವರ ಕರುಣೆಯಿಂದ ಸೇವೆ ಮಾಡಲಿಕ್ಕೆ ಸಹಾಯ ಮಾಡು. ದೇವರೇ, ನಿನ್ನ ಕರುಣೆಯ ಪ್ರಕಟಣೆ ನಮಗೆ ಪೌಲನಿಗೆ ದೊರಕಿದ ಹಾಗೆ ದೊರಕಲಿ ಸ್ವಾಮಿ. ನಾವು ಅಜ್ಞಾತರಾಗಿದ್ದರು ವಿಜ್ಞಾತರಾಗಿ ನಮ್ಮಲ್ಲಿ ಮರಣವು ಇತರರಲ್ಲಿ ಜೀವವು ಪ್ರವರ್ತಿಸಲಿ. ಕರ್ತನೇ, ಈ ಸೋಲ್ಜರ್ ಸೀರೀಸ್ ಮೂಲಕವಾಗಿ ನಿನ್ನ ಸೈನಿಕರುಗಳೆಲ್ಲರೂ ಬಲ ಹೊಂದಿದವರಾಗಿ ಇನ್ನೂ ಮುನ್ನುಗ್ಗಿ ನಿನ್ನ ಕರ್ನಾಟಕ ರಾಜ್ಯದ ಸೇವೆಯಲ್ಲಿ ತೊಡಗಲಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀವಿ ತಂದೆ, ಆಮೇನ್, ಆಮೇನ್. ನಿರಾಶೆಯಲ್ಲಿರುವಂಥ ಕೆಲವು ಸೇವಕರುಗಳು ನಿಮಗೆ ಗೊತ್ತಿದ್ರೆ ದಯಮಾಡಿ ಈ ವಿಡಿಯೋಗಳನ್ನು ಹಂಚಿರಿ. ಇದನ್ನು ಕೇಳಿಕೊಳ್ಳುವುದಕ್ಕೆ ಕಾರಣ ಇಲ್ಲಿ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಹೆಚ್ಚಬೇಕು ಅನ್ನೋದಕ್ಕೋ ಲೈಕ್ಸ್ಗಳಿಗಾಗಿಯೂ ಅಲ್ಲ. ನನ್ನ ಪ್ರಾರ್ಥನೆ, ಕರ್ನಾಟಕದ ಸೇವೆಯಲ್ಲಿ ಅನೇಕ ಬಳಲಿದಂಥ ಸೇವಕರುಗಳು ನಾನು ಸೇವೆಯಲ್ಲಿ ನೋಡಿದ್ದೇನೆ. ಅಂಥವ್ರುಗಳಿಗೆ ಈ ವಾಕ್ಯಗಳು ಪ್ರಯೋಜನವಾಗಿರಲಿ ಅನ್ನೋದು ನನ್ನ ಪ್ರಾರ್ಥನೆಯೊಂದಿಗೆ ನಾನು ನಿಮ್ಮನ್ನು ಕೇಳಿಕೊಳ್ತಾ ಇದ್ದೇನೆ. Thank you. God bless you.